ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾರ್ಥಿಕ್ ಆದಿ ಹತ್ರ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಮಾತಾಡಬೇಕು ಅಂತ ಕರೆಸಿ ಯೋಚನೆ ಮಾಡ್ತಾನೆ ಇದೆಯಲ್ಲ ಅಣ್ಣ, ಮತ್ತು ಅತ್ತಿಗೆ ಜೊತೆ ಏನಾದರೂ ಜಗಳ ಆಯಿತಾ ಅಂತಾನೆ ಆದಿ. ಇಲ್ಲ ಆದಿ, ನಾನು ಯೋಚನೆ ಮಾಡ್ತಿರೋದು ಸುಜಿತ್ ಬಗ್ಗೆ ಅಂತಾನೆ ಸಾರ್ಥಕ್. ಸುಜಿತ್ ಬಗ್ಗೆನಾ? ಅವನ ಬಗ್ಗೆ ಏನು ಅಂತಾನೆ ಆದಿ. ಅವನು ಒಂದು ಹುಡುಗಿ ಜೊತೆ ನೋಡಿದೆ. ಮೊದಲಿಗೆ ನಾನು ವಧು ಅಂತ ಅಂದ್ಕೊಂಡೆ, ಮದುವೆ ಆಗ್ತಿದ್ದಾರಲ್ಲ ಹೇಗೋ ಮೀಟ್ ಮಾಡೋಕ್ಕೆ ಬಂದಿರಬೇಕು ಅಂತ ಅಂದ್ಕೊಂಡೆ. ಬಟ್ ನನಗೆ ವಧು ಸಿಕ್ಕಿದ್ರು. ಸುಜಿತ್ ಬಗ್ಗೆ ಕೇಳಿದಾಗ ಇಲ್ಲ, ಸುಜಿತ್ನ ಮೀಟ್ ಮಾಡಿಲ್ಲ, ಪ್ರಿಯಾಂಕನ ಮೀಟ್ ಮಾಡೋಕೆ ಹೋಗಿದ್ದೆ ಅಂತ ಹೇಳಿದರು. ಆವಾಗ ಒಂದು ಸಣ್ಣ ಡೌಟ್ ಬಂತು, ಆ ಹುಡುಗಿ ಯಾರು, ಸುಜಿತ್ ಇಷ್ಟಪಟ್ಟು ವಧುವನ್ನ ಮದುವೆ ಆಗೋಕ್ಕೆ ಒಪ್ಪಿದಾನಾ ಅದು ಏನು ಅಂತ. In fact you know what, ಅವನು ಆ ಹುಡುಗಿಗೆ ಹಗ್ ಮಾಡಿ ಕಿಸ್ ಬೇರೆ ಕೊಟ್ಟ ಗೊತ್ತಾ ಅಂತಾನೆ ಸಮರ್ಥ್. ಹೌದಾ ಅಂತಾನೆ ಆದಿ. ಎಸ್, ಅವನು ಆ ಹುಡುಗಿಗೆ ಅಷ್ಟೊಂದು ಕ್ಲೋಸ್ ಆಗಿದ್ದಾನೆ ಅಂದರೆ ಅವನ ಕ್ಯಾರೆಕ್ಟರ್ ಬಗ್ಗೆ ತುಂಬ ಡೌಟ್ ಬರ್ತಿದೆ ಅಂತಾನೆ ಸಮರ್ಥ್. ಈಗೇನು ಅವನ ಜಾತಕ ಜಾಲಾಡಬೇಕಾ ಅಂತಾನೆ ಆದಿ. ಪರ್ಫೆಕ್ಟ್, ಯಾವುದೇ ಕಾರಣಕ್ಕೂ ವಧುಗೆ ಮೋಸ ಆಗಬಾರ್ದು. She is very innocent. ಅವನ ನಂಬಿ ಮದುವೆ ಆಗ್ತಿದ್ದಾರೆ ಅಂದರೆ ಅವನು ಅವರಷ್ಟೇ ಲಾಯಲ್ ಆಗಿರಬೇಕಲ್ವಾ ಅಂತಾನೆ ಸಮರ್ಥ್. ಆದರೆ ನೀನು ಇತ್ತೀಚೆಗೆ ವಧು ಬಗ್ಗೆ ತುಂಬ ತಲೆ ಕೆಡಿಸ್ಕೋತಿದ್ಯಾ ಅನಿಸುತ್ತೆ ಅಂತಾನೆ ಆದಿ. ಇಲ್ಲ ಆದಿ, ಅವ್ರು ನನ್ನ ಕೇಸ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನಾನು ಒಂಚೂರು ಕಾಳಜಿ ತೋರಿಸಿಲ್ಲ ಅಂದರೆ ಹೇಗೆ ಹೇಳು? ಸುಜಿತಿಂದ ಮೋಸ ಆಗಬಾರ್ದು ಅವರಿಗೆ ಅನ್ನೋದಷ್ಟೇ ನನ್ನ ಉದ್ದೇಶ. ಆ ಹುಡುಗಿ ಯಾರು, ಅವನಿಗೂ ಅವಳಿಗೂ ಏನು ಸಂಬಂಧ ಅನ್ನೋದನ್ನು ಕಂಡುಹಿಡಿ ಅಂತಾನೆ ಸಮರ್ಥ್. ಸರಿ, ಸದ್ಯದಲ್ಲೇ ನಿನಗೆ ಇನ್ಫಾರ್ಮೇಷನ್ ಸಿಗುತ್ತೆ ಅಂತಾನೆ ಆದಿ. ಈಚೆ ವಧು ಸುಜಿತ್ಗೆ ಕಾಲ್ ಮಾಡಿ ಹಲೋ ಅಂತಾಳೆ. ಹಾಯ್ ವಧು, ಆ್ಯಕ್ಚುಲಿ ನಾನೇ ನಿಮಗೆ ಕಾಲ್ ಮಾಡೋಣ ಅಂದ್ಕೊಂಡಿದ್ದೆ ಅಂತಾನೆ ಸುಜಿತ್. ಹೌದಾ ಅಂತಾಳೆ ವಧು. ಸ್ವಲ್ಪ ಕೇಸ್ ಬಗ್ಗೆ ಡಿಸ್ಕಸ್ ಮಾಡೋದಿತ್ತು ಅಂತಾನೆ ಸುಜಿತ್. ನಾನು ಫೋನ್ ಮಾಡಿರೋದು ಕೇಸ್ ಬಗ್ಗೆ ಅಲ್ಲ ಅಂತಾಳೆ ವಧು. ಮತ್ತಿನ್ನೇನು ಹೇಳಿ, ಎಲ್ಲಾದರೂ ಶಾಪಿಂಗ್ ಹೋಗಬೇಕಿತ್ತಾ ಅಥವಾ ಹೋಟೆಲ್ಗೆ ಹೋಗಬೇಕಿತ್ತಾ? ನೀವು ಎಲ್ಲಿ ಕರೆದ್ರೂ ನಾನು ಬ ರೆಡಿ ಅಂತಾನೆ ಸುಜಿತ್. ಸುತ್ತಾಡೋದ್ರ ಬಗ್ಗೆ ಮಾತಾಡೋಕ್ಕೆ ನಾನು ನಿಮಗೆ ಫೋನ್ ಮಾಡಿಲ್ಲ, ಮದುವೆಗಿಂತ ಮುಂಚೆ ಈ ಥರ ಎಲ್ಲ ಸುತ್ತಾಡೋಕ್ಕೆ ನನಗೆ ಇಂಟ್ರೆಸ್ಟೂ ಇಲ್ಲ ಅಂತಾಳೆ ವಧು. ವಿಷಯ ಯಾಕೋ ಸೀರಿಯಸ್ ಆಗಿರೋ ಥರ ಇದೆ ಅಂತ ಸುಜಿತ್ ಯೋಚನೆ ಮಾಡಿ, ಓಕೆ ನೀವು ಹೇಳ್ದಂಗೆ ಮದುವೆ ಆದಮೇಲೆ ಸುತ್ತಾಡೋಣ, ಬಟ್ ಫೋನ್ ಮಾಡಿದ್ದೇನಕ್ಕೆ ಏನು ಅಂತ ಹೇಳದೇ ಇದ್ದರೆ ಲೈಟಾಗಿ ಟೆನ್ಷನ್ ಆಗುತ್ತೆ ಅಂತಾನೆ ಸುಜಿತ್. ಆಗ ವಧು ಅಪ್ಪ ಬಂದು ನಾನು ಮಾತಾಡ್ತೀನಿ ಫೋನ್ ಕೊಡು ಅಂತ. ಹಲೋ ಸುಜಿತ್ ಅವರೇ, ನಾನು ವಧು ಅವ್ರ ತಂದೆ ಮಾತಾಡ್ತಿರೋದು ಅಂತಾರೆ. ಹೇಳಿ ಅಂಕಲ್, ಮಗಳಿಗೆ ಮಾತಾಡೋಕ್ಕೂ ಬಿಡದೆ ನೀವೇ ಫೋನ್ ಇಸ್ಕೊಂಡಿದ್ದೀರಾ ಅಂತಾನೆ ಸುಜಿತ್. ಕೆಲವು ವಿಷಯಗಳನ್ನು ಮಕ್ಕಳಿಗಿಂತ ದೊಡ್ಡವ್ರು ಮಾತಾಡೋದೇ ಒಳ್ಳೆಯದು ಅಂತಾರೆ ವಧು ಅಪ್ಪ. ಹೌದು ಅದು ನಿಜಾನೇ ಅಂತಾನೆ ಸುಜಿತ್. ನೀವಿನ್ನೂ ನಿಮ್ಮ ಮನೆಯವರನ್ನು ಕರ್ಕೊಂಡು ಬಂದು ಮದುವೆ ವಿಷಯ ಮಾತಾಡದೇ ಇರೋದು ನಮಗೆ ಇಲ್ಲಿ ಬೇರೆ ರೀತಿ ಸಮಸ್ಯೆಯಾಗಿದೆ. ದಯವಿಟ್ಟು ನೀವು ಈ ವಿಷಯನ ಗಂಭೀರವಾಗಿ ತಗೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೀವ್ಯಾಕೆ ಇದ್ರ ಬಗ್ಗೆ ತಡ ಮಾಡ್ತಿದ್ದೀರಾ ನನಗೆ ಗೊತ್ತಿಲ್ಲ. ಒಂದು ವೇಳೆ ವಧುನ ಮದುವೆ ಆಗಬಾರ್ದು ಅನ್ನೋ ಭಾವನೆ ಇದ್ದರೆ ಅದನ್ನು ನೇರವಾಗಿ ತಿಳಿಸಿ, ನಮಗೇನೂ ಅಭ್ಯಂತರ ಇಲ್ಲ, ಆಗ ನಾವು ಬೇರೆ ರೀತಿ ಯೋಚನೆ ಮಾಡಬೇಕಾಗತ್ತೆ ಅಂತಾರೆ ವಧು ಅಪ್ಪ. ಆಗ ಸುಜಿತ್, ಏನಪ್ಪ ಈ ಮನುಷ್ಯ ಇಷ್ಟು ದಿನ ಖಾಲಿ ಕಾಗದದ ಥರ ಇದ್ದವನು ಇವತ್ತು ಕಾಗದಕ್ಕೆ ಗಡ್ಡಿಗಿರೋ ಥರ ಆಡ್ತಿದ್ದಾನೆ. ಇವನ ಜೊತೆ ಈ ವಿಷಯದ ಬಗ್ಗೆ ಹುಷಾರಾಗಿ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾನೆ ಸುಜಿತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.